ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್. ನೀವೇನಾದರೂ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆ ಹಾಗೆಯೇ ಸರ್ಕಾರಿ ಅನುದಾನಿತ ಶಾಲೆಗಳು ಹಾಗೆಯೇ ಲೋಕಲ್ ಬಾಡಿ ಶಾಲೆಗಳು, ಲೋಕಲ್ ಬಾಡಿ ಶಾಲೆಗಳು ಅಂತ ಹೇಳಿದ್ರೆ ತಾಲೂಕು ಶಾಲೆ ಹಾಗೆಯೇ ಜಿಲ್ಲಾ ಶಾಲೆ ಹಾಗೆಯೇ ಕಾರ್ಪೊರೇಷನ್ ಶಾಲೆಗಳು ಅಂತ ಏನ್ ಕರಿತೀವೋ ಈ ಒಂದು ಶಾಲೆಗಳಲ್ಲಿ ಏನಾದರೂ ವಿದ್ಯಾಭ್ಯಾಸ ಮಾಡಿಸ್ತಿದ್ರೆ ಇವಾಗಲೇ ಇಂದಿನಿಂದಲೇ ನಾನು ಇಂದು ತಿಳಿಸ್ಕೊಡ್ತಿರುವಂತಹ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸೋದಿಕ್ಕೆ ಅವರನ್ನ ಪ್ರೇರೇಪಿಸಿ ಅದು ಯಾವ ಸ್ಕಾಲರ್ಶಿಪ್ ಅಂತ ಡೀಟೇಲ್ಡ್ ಆಗಿ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ ನಮ್ಮ ಗುರುಕುಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಎಸ್ ವೀಕ್ಷಕರೇ, ನಾನು ಇವತ್ತು ತಿಳಿಸ್ಕೊಡ್ತಾ ಇರುವಂತಹ ಒಂದು ಸ್ಕಾಲರ್ಶಿಪ್ ಯಾವ್ದಪ್ಪ ಅಂತ ಹೇಳಿದ್ರೆ ಎನ್ ಎಂ ಎಂ ಎಸ್ ಅಂತೇಳಿ. ಸೊ ಈ ಒಂದು ಸ್ಕಾಲರ್ಶಿಪ್ನ ವಿಸ್ತೃತ ರೂಪ national means cum merit scholarship ಅಂತೇಳಿ. ಈ ಒಂದು ಸ್ಕಾಲರ್ಶಿಪ್ನ ಎಂಟನೇ ತರಗತಿಯಲ್ಲಿ ಇರುವಂತಹ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಈ ಒಂದು ಸಾಲಿನಲ್ಲಿ ಯಾರು ವಿದ್ಯಾಭ್ಯಾಸ ಮಾಡ್ತಿದ್ದಾರೋ ವಿದ್ಯಾರ್ಥಿಗಳು ಎಂಟನೇ ತರಗತಿನಲ್ಲಿ, ಅದು ಸಹ ನಾನು ಹೇಳಿದ ಶಾಲೆಗಳಲ್ಲಿ ಮಾತ್ರ, ಒಂದು ಆ ಶಾಲೆಗಳಲ್ಲಿ ವಿದ್ಯಾಭ್ಯಾಸನ ಯಾರು ಮಾಡ್ತಿದ್ದಾರೋ ಅಂತಹ ವಿದ್ಯಾರ್ಥಿಗಳು ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸ್ಬೋದು. ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿನ ಮಕ್ಕಳು ಯಾವ ಶಾಲೆನಲ್ಲಿ ಓದ್ತಿದ್ದಾರೋ ಆ ಶಾಲೆಗಳಲ್ಲಿ ಅರ್ಜಿನ ಸಲ್ಲಿಸ್ಕೊಡ್ಲಾಗುತ್ತೆ. ಯಾರು ಮುಖ್ಯ ಶಿಕ್ಷಕರು ಅಥವಾ ಮುಖ್ಯೋಪಾಧ್ಯಾಯರು ವಿದ್ಯಾರ್ಥಿಗಳ ಪರವಾಗಿ K S E A B ವೆಬ್ಸೈಟ್ನಲ್ಲಿ ಸ್ಕಾಲರ್ಶಿಪ್ಗೆ ಆಯ್ಕೆ ಆಗಬೇಕು ಅಂತ ಹೇಳಿದ್ರೆ ಒಂದು ಪರೀಕ್ಷೆನ ಬರೀಬೇಕಾಗಿರುತ್ತೆ. ಆ ಒಂದು ಪರೀಕ್ಷೆಯನ್ನ ಜಿಲ್ಲಾ ಮಟ್ಟದಲ್ಲಿ ನಡೆಸಲಾಗುತ್ತೆ. ಎರಡು ಪತ್ರಿಕೆಗಳಿರುತ್ತೆ. ಆ ಪತ್ರಿಕೆ ಯಾವ್ದ್ಯಾವ್ದು ಏನೇನು ವಿಷಯ ಇರುತ್ತೆ ಅಂತ ನಾನು ಅದನ್ನ ನೆಕ್ಸ್ಟು ಅಂದ್ರೆ ಮುಂದೆ ಹೋಗ್ತಾ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಒಂದು ಸ್ವಲ್ಪ ಡೀಟೇಲ್ಡ್ ಆಗಿ ಇನ್ನೊಂದು ಸ್ವಲ್ಪ ಮಾಹಿತಿನ ಕೊಟ್ಬಿಡ್ತೀನಿ ನಿಮಗೆ. ಸೊ ವಿದ್ಯಾರ್ಥಿಗಳ ಪರವಾಗಿ ಮುಖ್ಯ ಶಿಕ್ಷಕರು ಹಾಗೇನೆ ಮುಖ್ಯೋಪಾಧ್ಯಾಯರೇ ಶಾಲೆಗಳಲ್ಲಿ ಸಲ್ಲಿಸ್ಕೊಡ್ತಾರೆ. ಕೆ ಎಸ್ ಇ ಎ ಬಿ ವೆಬ್ಸೈಟ್ನಲ್ಲಿ N M M S application ಲಾಗಿನ್ನಲ್ಲಿ ಶಾಲೆಗಳು ವಿದ್ಯಾರ್ಥಿಗಳ ಪರವಾಗಿ ಇವರೆಲ್ಲ ಒಂದು ಅರ್ಜಿನ ಸಲ್ಲಿಸೋದಕ್ಕೆ ಸಹಾಯ ಮಾಡ್ತಾರೆ. ಸೊ ಈ ಅರ್ಜಿನ ಸಲ್ಲಿಸಿದವರು ವಿದ್ಯಾರ್ಥಿಗಳು ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸಿ ನಡೆಸುವಂತಹ ಪ್ರವೇಶ ಪರೀಕ್ಷೆಯಲ್ಲಿ ಆಯ್ಕೆಯಾದರೆ ಅವರಿಗೆ ಬರೋಬ್ಬರಿ ನಾಲ್ಕು ವರ್ಷ ನಿರಂತರವಾಗಿ ನಾಲ್ಕು ವರ್ಷ ನಿರಂತರವಾಗಿ ಮಾಸಿಕ ಒಂದು ಸಾವಿರದಂತೆ ವರ್ಷಕ್ಕೆ ಹನ್ನೆರಡು ಸಾವಿರದಂತೆ ನಿರಂತರವಾಗಿ ನಾಲ್ಕು ವರ್ಷ ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. ಸೊ ಏನಕ್ಕೆ ಈ ಸ್ಕಾಲರ್ಶಿಪ್ನ ನೀಡಲಾಗುತ್ತೆ ಅಂತಂದ್ರೆ ಮೇಯ್ನ್ ಆಗಿ ನೀವು ತಿಳ್ಕೊಬೇಕಾಗಿರೋದು ಈ ಒಂದು ಸ್ಕಾಲರ್ಶಿಪ್ ಅಮೌಂಟ್ನ ನೀಡೋದು ಭಾರತ ಸರ್ಕಾರದ ಶಿಕ್ಷಣ ಸಚಿವಾಲಯದ ಅಡಿನಲ್ಲಿ ಕಾರ್ಯನಿರ್ವಹಿಸುವಂತಹ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಈ ಒಂದು ಸ್ಕಾಲರ್ಶಿಪ್ನ ನೀಡುತ್ತೆ. ಆದರೆ ಈ ಒಂದು ಪರೀಕ್ಷೆಯನ್ನ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ಒಂದು K S Q A A C council ಏನಿದೆಯೋ ಈ ಒಂದು ಕೌನ್ಸಿಲ್ ಈ ಪರೀಕ್ಷೆಯನ್ನ ನಡೆಸುತ್ತೆ. ಜಿಲ್ಲಾ ಹಂತದಲ್ಲಿ ಈ ಒಂದು ಪರೀಕ್ಷೆಯನ್ನ ನಡೆಸುತ್ತೆ. ಅನಂತರದಲ್ಲಿ D S E R T Karnataka State Education Research and Training ಈ ಒಂದು ಅಭ್ಯರ್ಥಿಗಳನ್ನ ಜಿಲ್ಲಾ ಮಟ್ಟದಲ್ಲಿ ಒಂದು ಮೆರಿಟ್ ಆಧಾರದ ಮೇಲೆ ಮತ್ತೆ ಮೀಸಲಾತಿ ಆಧಾರದ ಮೇಲೆ ಏನು ರೂಲ್ಸ್ ಇದೆಯೋ ಅದರ ಆಧಾರದ ಮೇಲೆ ವಿದ್ಯಾರ್ಥಿಗಳ ಆಯ್ಕೆ ಪಟ್ಟಿಯನ್ನ ಒಂದು ಕಳಿಸ್ಕೊಡುತ್ತೆ. ಯಾವುದಕ್ಕೆ? ಶಿಕ್ಷಣ ಸಚಿವ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯದ ಅಡಿಯ ಒಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಗೆ. ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಮಾಸಿಕ ಸಾವಿರದಂತೆ ವರ್ಷಕ್ಕೆ ಹನ್ನೆರಡು ಸಾವಿರ ರೂಪಾಯಿನ ಒಂದು ಸ್ಕಾಲರ್ಶಿಪ್ಪನ್ನು ನೀಡ್ತಾರೆ. ಆರ್ಥಿಕವಾಗಿ ಹಿಂದುಳಿದ ಅಭ್ಯರ್ಥಿಗಳನ್ನು ಮಾಧ್ಯಮಿಕ ಶಾಲಾ ಹಂತದಲ್ಲೇ ಅವರು ಶಾಲೆಯಿಂದ ಹೊರಗುಳಿಬಾರ್ದು ಅಂತೇಳಿ ಅವರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಅವರು ವೃತ್ತಿ ಜೀವನ ಕಲ್ಪಿಸ್ಕೊಳ್ಳಿಕ್ಕೆ ಮತ್ತು ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ಸಹಾಯ ಮಾಡುವಂತಹ ಒಂದು ಉದ್ದೇಶದಿಂದ ಈ ಒಂದು ಸ್ಕಾಲರ್ಶಿಪ್ನ ನೀಡು ನೀಡುತ್ತಿರುವಂಥದ್ದು. ಒಂದು ನವದೆಹಲಿಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಏನಿದೆಯೋ ಇದು ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಸಹ ಎನ್ ಟಿ ಎಸ್ ಸಿ ಪರೀಕ್ಷೆ ಅಂತೇಳಿ ನಡೆಸಿತ್ತು. ಅದು ಸಹ ಒಂಬತ್ತನೇ ತರಗತಿಯಲ್ಲಿ ಇರುವಂತಹ ಒಂದು ವಿದ್ಯಾರ್ಥಿಗಳಿಗೆ ನಡೆಸಿತ್ತು. ಆ ಮೂಲಕನೂ ಸಹ ಒಂದು ಸ್ಕಾಲರ್ಶಿಪ್ನ ನೀಡ್ತಿತ್ತು. ಆದರೆ ಅದು ಎನ್ ಟಿ ಎಸ್ ಸಿ ಎಕ್ಸಾಮ್ನ ಎರಡು ಸಾವಿರದ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಅರ್ಜಿ ಸ್ವೀಕಾರ ಮಾಡಿದ್ರು ಸಹ ಅಂದಿನಿಂದ ಒಂದು ಆಡಳಿತಾತ್ಮಕ ಕಾರಣ ಅಂತೇಳಿ ಕೇಂದ್ರ ಸರ್ಕಾರ ಸ್ಥಗಿತಗೊಳಿಸಿದೆ. ಅದು ಮತ್ತೆ ಜಾರಿಗೆ ಬರುತ್ತಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕು. ಬಟ್ ಪ್ರಸ್ತುತ ಸರ್ಕಾರಿ ಶಾಲೆಯಲ್ಲಿ ಹಾಗೆಯೇ ಸರ್ಕಾರಿ ಅನುದಾನಿತ ಹಾಗೆಯೇ ಲೋಕಲ್ ಬಾಡೀಸ್ ಶಾಲೆಗಳಲ್ಲಿ ಯಾರು ವಿದ್ಯಾರ್ಥಿಗಳು ಎಂಟನೇ ತರಗತಿಯಲ್ಲಿ ಓದ್ತಿದ್ದಾರೋ ಅವರು ಈ ಒಂದು ಸ್ಕಾಲರ್ಶಿಪ್ಗೆ N N N M M S ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಮಿಸ್ ಮಾಡದೆ ಪೋಷಕರು ತಮ್ಮ ಮಕ್ಕಳಿಗೆ ಎಂಟನೇ ತರಗತಿಯಲ್ಲಿ ಏನಾದ್ರು ಓದ್ತಿದ್ರೆ ಅವ್ರಿಗೆ ಇನ್ಫಾರ್ಮೇಷನ್ ನೀಡಿ. ಹೋಗಿ ನೀವು ನಿಮ್ಮ ಶಾಲಾ ಮುಖ್ಯೋಪಾಧ್ಯಾಯರು, ಮುಖ್ಯ ಶಿಕ್ಷಕರು ಯಾರಿದ್ದಾರೋ ಅವ್ರ ಜೊತೆ ನೀನು ಹೋಗಿ ಇನ್ಫಾರ್ಮೇಷನ್ ತಗೊಂಡು ಏನೇನು ಬೇಕು ಅಂತೇಳಿ ಇನ್ಫಾರ್ಮೇಷನ್ ತಗೊಂಡು ಅರ್ಜಿನ ಸಲ್ಲಿಸು ಎನ್ ಎಮ್ ಎಮ್ ಎಸ್ಗೆ, ಮತ್ತು ಈ ಪರೀಕ್ಷೆನ ಬರೀ. ಅದು ಪರೀಕ್ಷೆ ಯಾವ್ಯಾವ ರೀತಿ ಇರುತ್ತೆ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಅರ್ಹತೆಗಳೇನಿರಬೇಕು ಈ ಒಂದು ಎನ್ ಎಮ್ ಎಮ್ ಎಸ್ ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಬೇಕು, ಪ್ರವೇಶ ಪರೀಕ್ಷೆ ಬರೀಲಿಕ್ಕೆ ಅರ್ಹತೆಗಳೇನು ಅನ್ನೋದನ್ನ ನೋಡೋದಾದ್ರೆ, ಈ ವಿದ್ಯಾರ್ಥಿ ಬಹುಮುಖ್ಯವಾಗಿ ಸರ್ಕಾರಿ ಸರ್ಕಾರಿ ಅನುದಾನಿತ ಹಾಗೆಯೇ ಲೋಕಲ್ ಬಾಡಿ ಶಾಲೆಗಳಲ್ಲಿ ಓದ್ತಿರ್ಬೇಕು ಎಂಟನೇ ತರಗತಿಯನ್ನ. ಹಾಗೆಯೇ ಅರ್ಜಿ ಸಲ್ಲಿಸಲಿಕ್ಕೆ ಏ ವಿದ್ಯಾರ್ಥಿಗಳು ಏಳನೇ ತರಗತಿಯಲ್ಲಿ ಒಂದು ಒ ಬಿ ಸಿ ಮತ್ತು ಜನರಲ್ ಕೆಟಗರಿ ವಿದ್ಯಾರ್ಥಿಗಳು ಶೇಕಡ ನಲವತ್ತು ಅಂಕಗಳೊಂದಿಗೆ ಪಾಸಾಗಿರಬೇಕು ಅಥವಾ ಸಮಾನ ಗ್ರೇಡ್ನಲ್ಲಿ ಪಾಸಾಗಿರಬೇಕು. ಎಸ್ ಸಿ ಎಸ್ ಟಿ ವರ್ಗಕ್ಕೆ ಸೇರಿದ ವಿದ್ಯಾರ್ಥಿಗಳಾಗಿದ್ದಲ್ಲಿ ಅವರು ಶೇಕಡ ಮೂವತ್ತೆರಡು ಅಂಕಗಳೊಂದಿಗೆ ಪಾಸಾಗಿರಬೇಕು ಈಚ್ ಸಬ್ಜೆಕ್ಟ್ನಲ್ಲಿ ಅಥವಾ ಸಮಾನ ಗ್ರೇಡ್ನಲ್ಲಿ ಪಾಸಾಗಿರಬೇಕು. ಪೋಷಕರ ವಾರ್ಷಿಕ ಕೌಟುಂಬಿಕ ಆದಾಯ ಮೂರುವರೆ ಲಕ್ಷ ಮೀರಿರಬಾರ್ದು. ಅಂತಹ ವಿದ್ಯಾರ್ಥಿಗಳು ಈ ಒಂದು ಎನ್ ಎಮ್ ಎಮ್ ಎಸ್ ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸ್ಬೋದು. ಹಾಗೆಯೇ ಯಾವ ವಿದ್ಯಾರ್ಥಿಗಳು ವಸತಿ ಶಾಲೆಗಳಲ್ಲಿ ಅಂದರೆ ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ ಮಾದರಿ ಶಾಲೆಗಳು, ಹಾಗೆಯೇ ಕೇಂದ್ರೀಯ ವಿದ್ಯಾಲಯಗಳು, ವಸತಿ ಸಹಿತ ವಸತಿ ಸಹಿತ ಅನುದಾನಿತ ಶಾಲೆಗಳಲ್ಲಿ ಏನಾದರೂ ಶಿಕ್ಷಣ ಪಡೀತಿದ್ರು ಸಹ ಅವ್ರಿಗೆ ಈ ಒಂದು ಅವಕಾಶ ಇರಲ್ಲ. ವಸತಿ ರಹಿತ ಶಾಲೆಗಳಲ್ಲಿ ಏನಾದರೂ ವಿದ್ಯಾಭ್ಯಾಸ ಮಾಡ್ತಿದ್ರೆ ಅವರು ಅರ್ಜಿನ ಸಲ್ಲಿಸ್ಬೋದು. ಸೊ ಈ ಒಂದು ವಸತಿ ಶಾಲೆಗಳಲ್ಲಿ ಎಜುಕೇಶನ್ನ ಮಾಡ್ತಿರ್ಬಾರ್ದು. ಯಾರಿಗೆಲ್ಲ ಈ ಒಂದು ಸ್ಕಾಲರ್ಶಿಪ್ ಲಭ್ಯತೆ ಸಿಗುತ್ತೆ ಪರೀಕ್ಷೆ ಬರೆದ್ರೆ, ಪರೀಕ್ಷೆ ಬರೆದು ಅರ್ಹತೆ ಪಡೆದ್ರೆ, ಮತ್ತೆ ಹೇಗೆ ನೆಕ್ಸ್ಟ್ ಕಂಟಿನ್ಯೂಯೇಷನ್ ಅಂತ ಹೇಳಿದ್ರೆ, ಯಾರು ಎನ್ ಎಂ ಎಂ ಎಸ್ ಪ್ರವೇಶ ಪರೀಕ್ಷೆಯನ್ನು ಬರೆದು ಒಂದು ಸ್ಕಾಲರ್ಶಿಪ್ಗೆ ಅರ್ಹತೆ ಪಡಿತಾರೋ ಅವರೆಲ್ಲ ನೆಕ್ಸ್ಟ್ ಮುಂದಿನ ನಾಲ್ಕು ವರ್ಷ ಅಂದರೆ ಒಂಬತ್ತನೇ ತರಗತಿ, ಹತ್ತನೇ ತರಗತಿ, ಹನ್ನೊಂದನೇ ತರಗತಿ, ಹನ್ನೆರಡನೇ ತರಗತಿ, ಈ ನಾಲ್ಕು ತರಗತಿಗಳಲ್ಲೂ ಸಹ ನಾಲ್ಕು ತರಗತಿಗಳು ಮುಕ್ತಾಯವಾಗುವವರೆಗೆ ಪ್ರತಿ ವರ್ಷ ಹನ್ನೆರಡು ಸಾವಿರದಂತೆ ಮಾಸಿಕ ಒಂದು ಸಾವಿರದಂತೆ ಸ್ಕಾಲರ್ಶಿಪ್ನ ಪಡಿಬೋದು. ಆದರೆ ನೀವು ಎಂಟನೇ ತರಗತಿ ಮುಗಿದ ನಂತರವೂ ಸಹ ಈ ನಾಲ್ಕು ತರಗತಿಗಳನ್ನು ಸರ್ಕಾರಿ ಶಾಲೆಗಳು ಮತ್ತೆ ಸರ್ಕಾರಿ ಕಾಲೇಜುಗಳಲ್ಲಿ ಮತ್ತೆ ಅನುದಾನಿತ ಕಾಲೇಜುಗಳಲ್ಲಿ ಮತ್ತೆ ಲೋಕಲ್ ಬಾಡಿ ಕಾಲೇಜುಗಳು ಶಾಲೆಗಳಲ್ಲೇ ನಿಮ್ಮ ಶಿಕ್ಷಣವನ್ನ ಪಡಿಬೇಕು. ಪಿ ಯು ಸಿ ಓದುವವರಿಗೆ ಮಾತ್ರ ಈ ಒಂದು ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. ಇನ್ ಕೇಸ್ ನೀವು ಎಂಟನೇ ತರಗತಿಯಲ್ಲಿ ಈ ಒಂದು ಪರೀಕ್ಷೆನ ಬರೆದು ಅರ್ಹತೆ ಪಡೆದು ಸ್ಕಾಲರ್ಶಿಪ್ಗೆ ಅರ್ಹತೆ ಪಡೆದು ನೆಕ್ಸ್ಟ್ ಒಂಬತ್ತನೇ ತರಗತಿ ಅಥವಾ ಹತ್ತನೇ ಹತ್ತನೇ ತರಗತಿಗೆ ನೀವೇನಾದರೂ ಪ್ರೈವೇಟ್ ಸ್ಕೂಲ್ಸ್ಗೆ ಅಥವಾ ಅನುದಾನ ರಹಿತ ಶಾಲೆಗಳಿಗೆ ಅಥವಾ ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗಳಿಗೆ ಏನಾದರೂ ಪ್ರವೇಶವನ್ನ ಪಡೆದರೆ ಒಂಬತ್ತನೇ ತರಗತಿ ಹತ್ತನೇ ತರಗತಿಗೆ ಈ ಒಂದು ಸ್ಕಾಲರ್ಶಿಪ್ ನಿಮಗೆ ಸಿಗೋದಿಲ್ಲ. ನೆಕ್ಸ್ಟ್ ಅರ್ಹತೆ ಪಡೆದಾದ್ಮೇಲೂ ನೀವು ಇಂತಹ ಶಾಲೆಗಳಲ್ಲೇ ನೀವು ಕಂಟಿನ್ಯೂಯೇಷನ್ ಎಜುಕೇಶನ್ನ ಕಂಟಿನ್ಯೂ ಮಾಡಬೇಕಾಗಿರುತ್ತೆ. ಅನಂತರದಲ್ಲಿ ಟೆಂತ್ ಮುಗಿದ ಮೇಲೆ ಕೆಲವರೆಲ್ಲ I T I ಶಿಕ್ಷಣ, ಡಿಪ್ಲೊಮೊ ಶಿಕ್ಷಣ ಅಂತ ಹೋಗ್ತಾರೆ ಅಥವಾ ಬೇರೆ ಯಾವುದೋ ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಹೋಗ್ತಾರೆ. ಇಲ್ಲ, ಅದಕ್ಕೆಲ್ಲ ಈ ಒಂದು ಸ್ಕಾಲರ್ಶಿಪ್ನ ಲಭ್ಯತೆ ಇರೋದಿಲ್ಲ. ಯಾರು ಪ್ರಥಮ ಪಿ ಯು ಸಿ, ದ್ವಿತೀಯ ಪಿ ಯು ಸಿನ ಓದ್ತಾರೋ ಅವ್ರಿಗೆ ಮಾತ್ರ ಈ ಒಂದು ಸ್ಕಾಲರ್ಶಿಪ್ನ ನೀಡಲಾಗುತ್ತೆ. ಸೊ ಈ ಒಂದು ಸ್ಕಾಲರ್ಶಿಪ್ನ ಪಡಿಬೇಕು ಅಂತ ಹೇಳಿದ್ರೆ ಪ್ರತಿ ವರ್ಷ W W dot scholarship dot G O V dot in ಅಲ್ಲಿ ಏನು ಈ ಒಂದು ಸ್ಕಾಲರ್ಶಿಪ್ನಲ್ಲಿ ಈಗ ಪಾಸ್ ಆಗಿರ್ತೀರೋ ನೀವು ಪಡೀಲಿಕ್ಕೆ ಆ ಒಂದು ಡೀಟೇಲ್ಸ್ಗಳನ್ನ ತಗೊಂಡು ನೀವು ಎಸ್ ಎಸ್ ಪಿ ವೆಬ್ಸೈಟ್ ಏನಿದೆಯೋ ಆ ಒಂದು ವೆಬ್ಸೈಟ್ನಲ್ಲಿ ಸಹ ನೀವು ಈ ಒಂದು ಮಾಹಿತಿಗಳನ್ನ ಎಂಟರ್ ಮಾಡಿ ನೀವು ಅಪ್ಲಿಕೇಶನ್ನ ಪ್ರತಿ ವರ್ಷ ಪ್ರತಿ ವರ್ಷ ಪ್ರವೇಶ ಒಂದು ಏನು ಪ್ರತಿ ವರ್ಷ ನೀವು ಈಗ ಒಂಬತ್ತನೇ ತರಗತಿ ಪಾಸ್ ಆಗ್ತೀರಾ, ನೆಕ್ಸ್ಟ್ ಮೂರು ತಿಂಗಳೊಳಗಡೆ ನೀವು ಅಡ್ಮಿಷನ್ನ ಹತ್ತನೇ ತರಗತಿಗೆ ಪಡಿಬೇಕು. ಹತ್ತನೇ ತರಗತಿ ಪಾಸ್ ಆದ್ಮೇಲೆ ಮೂರು ತಿಂಗಳೊಳಗಡೆ ನೀವು ಪ್ರಥಮ ಪಿ ಯು ಸಿ ಹೀಗೆ ದ್ವಿತೀಯ ಪಿ ಯು ಸಿಗೆ ಅಡ್ಮಿಷನ್ ಪಡಿಬೇಕು. ಅನಂತರದಲ್ಲಿ ನೀವು ಪ್ರತಿ ವರ್ಷ ಈ ಒಂದು ಸ್ಕಾಲರ್ಶಿಪ್ಗೆ ಈ ಡೀಟೇಲ್ಸ್ನ ಎನ್ ಎಂ ಎಂ ಎಸ್ ಸ್ಕಾಲರ್ಶಿಪ್ನ ಡೀಟೇಲ್ಸ್ ಏನಿರುತ್ತೋ, ಪಾಸ್ ಆಗಿರೋದು, ಅರ್ಹತೆ ಪಡೆದಿರೋದು, ಆ ಡೀಟೇಲ್ಸ್ನ ನೀಡುವ ಮೂಲಕ ನೀವು ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ. ಸೊ ಮಿಸ್ ಮಾಡದೆ ಅರ್ಜಿ ಸಲ್ಲಿಸಬೇಕಾಗಿರುತ್ತೆ. ಸೊ ಇನ್ನೊಂದು ಮಾಹಿತಿ ಹೇಳಲೇಬೇಕು.
ಈ ಒಂದು ಪರೀಕ್ಷೆನ ಯಾವ್ಯಾವ ಭಾಷೆನಲ್ಲಿ ಬರೀಬೋದು ಅಂತ ನೋಡೋದಾದರೆ ಕನ್ನಡದಲ್ಲಿ ಬರೀಬೋದು, ಇಂಗ್ಲೀಷ್, ಉರ್ದು, ಮರಾಠಿ ಹಾಗೆ ತೆಲುಗು, ಈ ಐದು ಭಾಷೆಗಳಲ್ಲೂ ಸಹ ನಿಮಗೆ ಕನ್ನಡದಲ್ಲೂ ಸಹ ಪರೀಕ್ಷೆ ಇರುತ್ತೆ. ನೆನಪಿರಲಿ, ಇಂಗ್ಲೀಷಲ್ಲಿ ಇರುತ್ತೇನೋ, ಇದು ನ್ಯಾಷನಲ್ ಲೆವೆಲ್ ಸ್ಕಾಲರ್ಶಿಪ್ಪು, ಅದರಿಂದ ನ್ಯಾಷನಲ್ ಕೇಂದ್ರ ಸರ್ಕಾರದ ವತಿಯಿಂದ ನೀಡೋದು, ಅದರಿಂದ ಇಂಗ್ಲೀಷಲ್ಲಿ ಬರೀಬೇಕು ಅಂತ ಅನ್ಕೋಬೇಡಿ. ಸೊ ಕನ್ನಡದಲ್ಲೂ ಬರೀಬೋದು. ಎಂಟನೇ ತರಗತಿ ಪಾಸಾಗಿ ನೀವು ಒಂಬತ್ತನೇ ತರಗತಿಗೆ ಅಡ್ಮಿಷನ್ ಆದಮೇಲೆ ನೀವು ಒಂಬತ್ತನೇ ತರಗತಿಗೆ ಅಡ್ಮಿಷನ್ ಆದ ಸಂದರ್ಭದಲ್ಲೇ ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸ್ತೀರಾ. ನೆಕ್ಸ್ಟು ನೀವು ಹತ್ತನೇ ತರಗತಿಗೆ ನೀವು ಅಡ್ಮಿಷನ್ ಆದಾಗ ನೀವು ಸ್ಕಾಲರ್ಶಿಪ್ ಪಡಿಬೇಕು ಅಂತ ಹೇಳಿದ್ರೆ, ಹಾಗೆಯೇ ಹನ್ನೊಂದನೇ ತರಗತಿನಲ್ಲಿ ಪಾಸಾಗಿ ನೀವು ಹನ್ನೆರಡನೇ ತರಗತಿನಲ್ಲಿ ಸ್ಕಾಲರ್ಶಿಪ್ನ ಪಡಿಬೇಕು ಅಂತ ಹೇಳಿದ್ರೆ, ಒಂಬತ್ತನೇ ತರಗತಿ ಮತ್ತು ನೀವು ಹನ್ನೊಂದನೇ ತರಗತಿನಲ್ಲಿ ನೀವು ನಿಮ್ಮ ಒಂದು ಸ್ಕಾಲರ್ಶಿಪ್ ಕಂಟಿನ್ಯೂಯೇಷನ್ ಆಗಬೇಕು, ಅಪ್ಲಿಕೇಶನ್ ಸಲ್ಲಿಸಬೇಕು ಅಂತ ಹೇಳಿದ್ರೆ, ಒ ಬಿ ಸಿ ಹಾಗೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ವಿದ್ಯಾರ್ಥಿಗಳು ಕಡ್ಡಾಯವಾಗಿ ನೀವು ಶೇಕಡ ಐವತ್ತೈದು ಅಂಕಗಳೊಂದಿಗೆ ಪಾಸ್ ಆಗಿರಬೇಕು ಒಂಬತ್ತನೇ ತರಗತಿ ಹಾಗೆ ಹನ್ನೊಂದನೇ ತರಗತಿಯನ್ನ. ಅಂದರೆ ಹತ್ತನೇ ತರಗತಿ ಹೋದಾಗ ಮತ್ತೆ ಹನ್ನೆರಡನೇ ತರಗತಿಗೆ ಹೋದಾಗ ನೀವು ಸ್ಕಾಲರ್ಶಿಪ್ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ, ಹಾಗೆಯೇ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳು ಸಹ ನೀವು ಶೇಕಡ ಐದು ಅಂಕಗಳು ಕಡಿಮೆ ಇರುತ್ತೆ ನಿಮಗೆ ಅರ್ಹತೆ ಅಂಕಗಳು. ಅಂದರೆ ಶೇಕಡ ಐವತ್ತು ಅಂಕಗಳನ್ನು ಕಡ್ಡಾಯವಾಗಿ ಒಂಬತ್ತನೇ ತರಗತಿನಲ್ಲಿ ಹಾಗೆಯೇ ಹನ್ನೊಂದನೇ ಹನ್ನೊಂದನೇ ತರಗತಿನಲ್ಲಿ ನೀವು ಪಡ್ಕೊಂಡಿರಬೇಕು. ಅವಾಗ ಮಾತ್ರ ನಿಮಗೆ ಹತ್ತನೇ ತರಗತಿಗೆ ಹನ್ನೆರಡನೇ ತರಗತಿಗೆ ಒಂದು ಕಂಟಿನ್ಯೂಯೇಷನ್ ಆಗಿ ನೀವು ಸ್ಕಾಲರ್ಶಿಪ್ನ ಪಡೀಲಿಕ್ಕೆ ಅರ್ಹತೆ ಇರುತ್ತೆ. ಹಾಗೆಯೇ ಹತ್ತನೇ ತರಗತಿಯಿಂದ ನೀವು ಹನ್ನೊಂದನೇ ತರಗತಿಗೆ ಹೋಗ್ತಿರಲ್ಲ, ಅವಾಗ ನೀವು ಹತ್ತನೇ ತರಗತಿನಲ್ಲಿ ಶೇಕಡ ಅರುವತ್ತು ಅಂಕಗಳೊಂದಿಗೆ ನೀವು ಟೆಂತ್ ಕ್ಲಾಸನ್ನು ಪಾಸ್ ಮಾಡಿರಬೇಕು. ಅವಾಗ ಮಾತ್ರ ಈ ಒಂದು N M M S scholarship ಕಂಟಿನ್ಯೂಯೇಷನ್ಗೆ ನಿಮಗೆ ಅರ್ಹತೆ ಸಿಗುವಂಥದ್ದು. ಇದಿಷ್ಟು ಏನು ಸ್ಕಾಲರ್ಶಿಪ್ ಪಡ್ಕೋಬೋದು, ಅರ್ಹತೆಗಳು ಮತ್ತು ಅನರ್ಹತೆಗಳು, ಯಾರು ಅರ್ಜಿ ಸಲ್ಲಿಸೋಕ್ಕಾಗೋದಿಲ್ವೋ ಮತ್ತು ಎಷ್ಟು ಫೀಸ್ ಕೊಡ್ತಾರೆ ಅನ್ನೋ ಮಾಹಿತಿ ಆಯಿತು. ಸೊ ಇನ್ನು ಪರೀಕ್ಷೆ ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ ಪ್ರಮುಖವಾಗಿ ಎರಡು ಪೇಪರ್ಗಳಿರುತ್ತೆ. ಆ ಎರಡು ಪೇಪರ್ ಯಾವುದು ಅನ್ನೋದನ್ನ ಮತ್ತೆ ಎಷ್ಟು ಅಂಕಗಳಿಗೆ ಅನ್ನೋದನ್ನ ನಾನು ಸ್ಕ್ರೀನ್ ಮೇಲೂ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಅರ್ಜಿ ಸಲ್ಲಿಸಲಿಕ್ಕೆ ಕೊನೆ ದಿನಾಂಕ ಬಂದು ಈ ತಿಂಗಳ ಅಕ್ಟೋಬರ್ ತಿಂಗಳ ಮೂವತ್ತೊಂದರವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಅಲ್ಲಿವರೆಗೂ ಸಹ ಕಾಲಾವಕಾಶವನ್ನ ಮಾಡಿಕೊಡ್ಲಾಗಿದೆ. ಈ ಒಂದು ಪರೀಕ್ಷೆಯನ್ನ ಎನ್ ಎಂ ಎಂ ಎಸ್ಗೆ ಅರ್ಹತಾ ಪರೀಕ್ಷೆಯನ್ನ ಡಿಸೆಂಬರ್ ಏಳರಂದು ನಡೆಸಲಿಕ್ಕೆ ನಡೆಸಲಿಕ್ಕೆ ಆಲ್ರೆಡಿ ಪರೀಕ್ಷಾ ದಿನಾಂಕವನ್ನ ನಿಗದಿ ಮಾಡಲಾಗಿದೆ, ನೆನಪಿರ್ಲಿ. ಆದ್ರಿಂದ ನೀವು ಒಂದು ಸ್ವಲ್ಪ ಸಿದ್ಧತೆಯನ್ನು ಸಹ ಎಂಟನೇ ತರಗತಿ ವಿದ್ಯಾರ್ಥಿಗಳು ಮಾಡ್ಕೋಬೇಕಾಗುತ್ತೆ. ಪೋಷಕರು ಈ ವಿಡಿಯೋ ನೋಡ್ತಿದ್ರೆ ಅವರಿಗೆ ಈ ಒಂದು ಪರೀಕ್ಷೆನ ಪಾಸ್ ಮಾಡಲಿಕ್ಕೆ, ಯಾರು ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆನಲ್ಲೇ, ಅನುದಾನಿತ ಸರ್ಕಾರಿ ಅನುದಾನಿತ ಶಾಲೆನಲ್ಲೇ ಅಥವಾ ಲೋಕಲ್ ಬಾಡೀಸ್ ಶಾಲೆಗಳಲ್ಲಿ ಓದಿಸ್ತಾ ಇದ್ದೀರೋ ಅವರು ಈ ಪರೀಕ್ಷೆನ ಪಾಸ್ ಮಾಡಲಿಕ್ಕೆ ನಮ್ಮ ಮಕ್ಕಳುಗಳು ಸ್ಕಾಲರ್ಶಿಪ್ ಪಡಿಬೇಕು ಇಷ್ಟನ್ನ ಅಂತ ಹೇಳಿದ್ರೆ ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಮಾಡಿ, ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿ. ಪರೀಕ್ಷೆ ವಿಧಾನ ಹೇಗಿರುತ್ತೆ, ಎಷ್ಟು ಪೇಪರು, ಎಷ್ಟು ಅಂಕಗಳಿಗೆ ಅನ್ನೋದನ್ನ ನಾನು ಸ್ಕ್ರೀನ್ ಮೇಲೂ ಸಹ ನಿಮಗೆ ತೋರಿಸ್ಕೊಂಡು ನಾನು ನಿಮಗೆ ವಿವರಣೆ ಕೊಡ್ತೀನಿ ನೋಡಿ.
ನೋಡಿ, ಪರೀಕ್ಷೆಯ ಒಂದು ಪರೀಕ್ಷೆಯಲ್ಲಿ ಎರಡು ಪತ್ರಿಕೆಗಳಿರುತ್ತೆ. ಮೊದಲನೇ ಪತ್ರಿಕೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಅಂತೇಳಿ. ಸೊ ನೈಂಟಿ ಮಾರ್ಕ್ಸಿಗೆ ನೈಂಟಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳಿರುತ್ತೆ. ಅದು ಬಂದು ನಿಮಗೆ ಮೊದಲನೇ ಪತ್ರಿಕೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಅಂತೇಳಿರುತ್ತೆ. ಅದು ವಿದ್ಯಾರ್ಥಿಗಳು ವಿಶ್ಲೇಷಿಸುವ ಹಾಗೆ ಸಂಶ್ಲೇಷಿಸುವ ಇತ್ಯಾದಿ ಸಾಮರ್ಥ್ಯಗಳನ್ನು ಅಳಿಲಿಕ್ಕೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಒಂದು ತಯಾರು ಮಾಡಿ ಮಾಡಿರ್ತಾರೆ. ಸೊ ಈ ಒಂದು ಪತ್ರಿಕೆಯಲ್ಲಿ ಅದೇ ಹೇಳಿದಂತೆ ಆ ಒಂದು ಮೆಂಟಲ್ ಎಬಿಲಿಟಿ ಟೆಸ್ಟ್ ಅನ್ನ ನಡೆಸಲಾಗುತ್ತೆ. ಇನ್ನು ಎರಡನೇ ಪತ್ರಿಕೆಯಲ್ಲಿ ಆ ಪತ್ರಿಕೆ ಬಂದು ನಿಮಗೆ ಮೆಂಟಲ್ ಎಬಿಲಿಟಿ ಟೆಸ್ಟ್ನ ಒಂದು ಪರೀಕ್ಷೆ ಬಂದು ತೊಂಬತ್ತು ಅಂಕಗಳಿಗೆ ಒಟ್ಟು ಇರುತ್ತೆ. ತೊಂಬತ್ತು ನಿಮಿಷ ಪರೀಕ್ಷೆ ಇರುತ್ತೆ. Thirty minutes compensatory time for candidates with bench mark, ಅಂದ್ರೆ ದೃಷ್ಟಿಮಾಂದ್ಯ ವಿದ್ಯಾರ್ಥಿಗಳಿಗೆ ಆ ಒಂದು ಮೂವತ್ತು ನಿಮಿಷ ಹೆಚ್ಚಿಗೆ ಇರುತ್ತೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ತೊಂಬತ್ತು ಅಂಕಗಳನ್ನ ನಿಗದಿ ಮಾಡಲಾಗಿರುತ್ತೆ ಮೆಂಟಲ್ ಎಬಿಲಿಟಿ ಟೆಸ್ಟ್ ನಲ್ಲಿ. ಮ್ಯಾಟ್ ಅಂತೇಳಿ ಅದನ್ನ ಶಾರ್ಟ್ ಫಾರ್ಮ್ ಅಲ್ಲೂ ಸಹ ಕರೀತಾರೆ. ಇದು ಪತ್ರಿಕೆ ಒಂದರ ಕುರಿತು ಒಂದು ಡೀಟೇಲ್. ಸೊ ಹಾಗೇನೆ ಇನ್ನು ಎರಡನೇ ಪತ್ರಿಕೆ ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ, ಸ್ಕಾಲೆಸ್ಟಿಕ್ ಆ್ಯಂಡ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತೇಳಿ ಸ್ಯಾಟ್ ಅಂತೇಳಿ ಕರೀತಾರೆ. ಇದು ಸಹ ತೊಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಸೊ ಇಲ್ಲಿ ಬಂದು ಮೂವತ್ತೈದು ಅಂಕಗಳಿಗೆ ವಿಜ್ಞಾನ ಕುರಿತು, ಅಂದರೆ ವಿಜ್ಞಾನದಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಹಾಗೆಯೇ ಜೀವಶಾಸ್ತ್ರ ಕುರಿತು ಪ್ರಶ್ನೆಗಳಿರುತ್ತೆ. ಇನ್ನು ಮೂವತ್ತೈದು ಅಂಕಗಳಿಗೆ ಸಮಾಜ ವಿಜ್ಞಾನ, ಅದರಲ್ಲಿ ಇತಿಹಾಸ, ಭೂಗೋಳ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಹಾಗೆಯೇ ಸಮಾಜಶಾಸ್ತ್ರ, ಹಾಗೆಯೇ ಬಿಸ್ನೆಸ್ ಸ್ಟಡೀಸ್ ಕುರಿತು ಒಂದು ಅಂಕಗಳನ್ನ ಒಂದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಇನ್ನು ಇಪ್ಪತ್ತು ಅಂಕಗಳಿಗೆ thirty five thirty five seventy ಆಯಿತು. ಇನ್ನು ಟ್ವೆಂಟಿ ಮಾರ್ಕ್ಸಿಗೆ ಗಣಿತ ವಿಷಯಕ್ಕೆ ಸಂಬಂಧಿತ ಪ್ರಶ್ನೆಗಳನ್ನ ಪತ್ರಿಕೆ ಟೂನಲ್ಲಿ ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆನಲ್ಲಿ ಕೇಳಲಾಗುತ್ತೆ. ಇದು ಸಹ ತೊಂಬತ್ತು ಅಂಕಗಳಿಗೆ ತೊಂಬತ್ತು ನಿಮಿಷ ಪರೀಕ್ಷೆ ಇರುತ್ತೆ. ಒಟ್ಟು ತೊಂಬತ್ತು ಅಂಕಗಳು ಇರುತ್ತೆ. ಪರೀಕ್ಷಾ ದಿನಾಂಕ ಬಂದು ಡಿಸೆಂಬರ್ ಏಳು ಏಳರಂದು ಭಾನುವಾರ ಇರುತ್ತೆ ಪರೀಕ್ಷೆ. ಸೊ ಮೊದಲ ಪತ್ರಿಕೆ ಭೌತಿಕ ಸಾಮರ್ಥ್ಯ ಪರೀಕ್ಷೆ ಮೆಂಟಲ್ ಎಬಿಲಿಟಿ ಟೆಸ್ಟ್ ಬಂದು ನಿಮಗೆ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಹನ್ನೆರಡು ಗಂಟೆವರೆಗೆ ಇರುತ್ತೆ. ಹಾಗೆಯೇ ಪತ್ರಿಕೆ ಟು ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ ಡಿಸೆಂಬರ್ ಏಳರಂದು ಇರುತ್ತೆ, ಮಧ್ಯಾಹ್ನ ಎರಡರಿಂದ ಮೂರು ಮೂವತ್ತರವರೆಗೆ ಇರುತ್ತೆ. ಸಾಮಾನ್ಯವಾಗಿ ಮಕ್ಕಳಿಗೆ ಮೊಬೈಲ್ ಕೊಡಲ್ಲ, ಆದ್ರಿಂದ ಅವರಿಗೆ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಕೆಲವು ಮಾಹಿತಿಗಳು ತಿಳಿದಿರಲ್ಲ. ಸೊ ಹಾಗಾಗಿ ನೀವೇ ನೀವು ಪೋಷಕರು ತಿಳಿಬೇಕು, ಅವ್ರು ತಿಳಿಸ್ಬೇಕು ಅಂತ ಹೇಳಿದ್ರೆ ನಿರಂತರವಾಗಿ ನಮ್ಮ ಚಾನಲ್ Namma Gurukula ಯೂಟ್ಯೂಬ್ ಚಾನಲ್ನ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಸಂಬಂಧಿಸಿದಂತಹ ಒಂದು ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಪೋಷಕರು ವಿಶೇಷವಾಗಿ ಮರಿಬೇಡಿ ಅಂತೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್.